ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾನು ಔಟ್ಡೋರ್ ಪ್ಲ್ಯಾಂಟ್ಸ್ ನಾನು ಏನೇನು ಇಟ್ಕೊಂಡಿದ್ದೀನಿ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಒನ್ನು ಇದು ಸ್ಪೈಡರ್ ಪ್ಲ್ಯಾಂಟು. ಇವಾಗ ನೋಡ್ತಾ ಇದ್ದೀರಾ ನೀವು, ತುಂಬ ಚೆನ್ನಾಗಿ ಬುಷಿಯಾಗಿ ಬೆಳ್ಕೊಳ್ಳುವಂಥ ಪ್ಲ್ಯಾಂಟ್ ಇದು. ಇದನ್ನು ನೀವು ಇಂಡೋರ್ ಆಗಿ ಯೂಸ್ ಮಾಡ್ಬೋದು, ಔಟ್ಡೋರ್ ಆಗಿಯೂ ಯೂಸ್ ಮಾಡ್ಬೋದು. ಕೊನೆಯಲ್ಲಿ ಎಡ್ಜಸ್ಗೆಲ್ಲ ಯೆಲ್ಲೋ ಕಲರ್ ಆಗಿ ಒಂದು ಬಾರ್ಡರ್ ಟೈಪ್ ಬರುತ್ತೆ. ಅದಾದಮೇಲೆ ನೆಕ್ಸ್ಟ್ ಬರೋದು ಸ್ನೇಕ್ ಪ್ಲ್ಯಾಂಟ್. ಸ್ನೇಕ್ ಪ್ಲ್ಯಾಂಟಲ್ಲಿ ಸುಮಾರು ವೆರೈಟಿಗಳು ಇರುತ್ತೆ. ಒಂದು ಗ್ರೀನ್ ಬರುತ್ತೆ, ಯೆಲ್ಲೋ ಶೇಡ್ ಬರುತ್ತೆ, ಹಾಗೆ ಉದ್ದವಾಗಿ ಬೆಳ್ಕೊಳ್ಳುವಂಥದ್ದು ಇದೆ. ನನ್ನ ಹತ್ರ ಮೂರು ಟೈಪ್ ಆಗಿರುವಂಥ ಸ್ನೇಕ್ ಪ್ಲ್ಯಾಂಟ್ ಇದೆ, ನಾನು ತೋರಿಸ್ತೀನಿ. ಇದು ಒಂಥರ ಸ್ನೇಕ್ ಪ್ಲ್ಯಾಂಟ್ ಆದರೆ, ಈಗ ನೆಕ್ಸ್ಟು ಇದು ಎಲ್ಲ ಬೇಬಿ ಪ್ಲ್ಯಾಂಟ್ಗಳು. ಅದರದ್ದೇ ನಾನು ಪ್ಲ್ಯಾಂಟ್ನ ತೆಗೆದ್ಬಿಟ್ಟು ಈಗ ಹೊಸದಾಗಿ ಏನು ಸೈಡಿಗೆ ಬರುತ್ತಲ್ವ, ಅದನ್ನು ತೆಗೆದ್ಬಿಟ್ಟು ಬೇರೆ ಪಾಟಿಗೆ ಹಾಕ್ಕೊಂಡಿರೋದನ್ನು ರೀಪಾಟ್ ಮಾಡಬೇಕಾದ್ರೆ. ಸೊ ಇದಾದಮೇಲೆ ಇದೊಂಥರ ಪ್ಲ್ಯಾಂಟ್. ಇದನ್ನು ನೀವು ಇಂಡೋರ್ ಆಗಿ ಯೂಸ್ ಮಾಡ್ಕೋಬೋದು. ಹೆಚ್ಚಾಗಿ ಔಟ್ಡೋರಲ್ಲಿ ನೀವು ಇದನ್ನು ನೋಡ್ಬೋದು. ಈ ದೊಡ್ಡ ದೊಡ್ಡ ಗಾರ್ಡನ್ಗಳಲ್ಲೆಲ್ಲ ವಾಕ್ ಮಾಡಬೇಕಾದ್ರೆ ನಾವು ನೋಡ್ತೀವಲ್ವ, ಅದೇ ಪ್ಲ್ಯಾಂಟ್ ಇದು. ಸೊ ಇಲ್ಲಿ ನೋಡಿ, ಟಿಪ್ಪು ಇದೊಂದು ಸ್ವಲ್ಪ ಡ್ರೈ ಆಗಿದೆ ಅಂತ ನಾನು ತೆಗಿತಾ ಇದ್ದೀನಿ. ಡ್ರೈ ಆಗಿರೋ ಲೀಫ್ನ ನೀವು ಯಾವತ್ತೂ ಪಾಟಲ್ಲಿ ಬಿಡೋಕ್ಕೆ ಹೋಗಬಾರ್ದು, ಅವಾಗಿಂದ ಅವಾಗಲೇ ತೆಗೆದು ಬಿಡಬೇಕು. ಇದಾದಮೇಲೆ ಒಂದು ಪರ್ಪಲ್ ಹಾರ್ಟ್ ಅಂತ, ಇದು ತುಂಬ ಚೆನ್ನಾಗಿದೆ. ಈ ಪಾಟದ ಪೇಂಟಿಂಗ್ ನಾನೇ ಮಾಡಿರೋದು. ಸೊ ಸಿಂಪಲ್ಲಾಗಿ ನೀವೇ ಮನೆಯಲ್ಲಿ ಎಲ್ಲ ಪಾಟ್ಗಳಿಗೂ ಟೈಮ್ ಇದ್ದಾಗ ಪೇಂಟ್ನ ಮಾಡ್ಕೋಬೋದು. ಇದಾದಮೇಲೆ ಇನ್ನೊಂದು ರಬ್ಬರ್ ಪ್ಲ್ಯಾಂಟ್ನ ಒಂದು ಇಟ್ಕೊಂಡಿದ್ದೀನಿ. ಇದೊಂಥರ ಪ್ಲ್ಯಾಂಟ್, ಬಟ್ ಇದು ಬಳ್ಳಿ ಥರ ಬೆಳ್ಕೋತಾ ಇದೆ. ಆ್ಯಕ್ಚುಲಿ ಇದು ಬುಷಿ ಥರ ಬೆಳಿಬೇಕು, ಅದು ತುಂಬ ಬಿಸಿಲು ಕಡಿಮೆ ಇರೋದ್ರಿಂದ ಆ ರೀತಿ ಬೆಳೀತಾ ಇದೆ. ಸೊ ನೋಡ್ತಾ ಇದ್ದೀರಾ, ಇಲ್ಲಿ ನಾನು ಸ್ನೇಕ್ ಪ್ಲ್ಯಾಂಟದ ವೆರೈಟಿನ ಹೇಳ್ತಾ ಇದ್ದೆ ಆವಾಗಲೇ. ಇದೊಂಥರ ವೆರೈಟಿ, ಇದು ಯೆಲ್ಲೋ ಕಲರ್ ಹಾಗೆ ಗ್ರೀನ್ ಕಲರ್ ಮಿಕ್ಸ್ ಇರುವಂಥದ್ದು. ಇದು ತುಂಬ ಚೆನ್ನಾಗಿರುತ್ತೆ, ಆಮೇಲೆ ತುಂಬ ಅಟ್ರಾಕ್ಟಿವ್ ಆಗಿರುತ್ತೆ. ಸೊ ಇದನ್ನು ಔಟ್ಡೋರ್ನು ಇಟ್ಕೋಬೋದು, ಇಂಡೋರ್ನು ಇಟ್ಕೋಬೋದು. ಯಾವುದೇ ಸ್ನೇಕ್ ಪ್ಲ್ಯಾಂಟ್ಗೆ ನೀವು ನೀರು ತುಂಬ ಹಾಕಬಾರ್ದು. ಸ್ನೇಕ್ ಪ್ಲ್ಯಾಂಟ್ಗೆ ನೀರು ಹಾಕಿದರೆ ತುಂಬ ಬೇಗ ಅದು ರೂಟ್ ರಾಡ್ ಆಗಿಬಿಟ್ಟು ಫುಲ್ಲು ರೂಟ್ ಎಲ್ಲ ಕೊಳ್ತೋಗಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಮೇಲ್ಗಡೆ ಎಲೆಗಳು ಕೊಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಆದ್ದರಿಂದ ನೀರು ನೀವು 15 ಡೇಸ್ಗೆ ಒಂದು ಸಲ ನೀವು ಸ್ನೇಕ್ ಪ್ಲ್ಯಾಂಟಿಗೆ ಹಾಕಿದರೆ ಸಾಕು. ಇದು ಸಿಂಗೋನಿಯಮ್ ಅಂತ, ಇದು ತುಂಬ ಚೆನ್ನಾಗಿ ಬೆಳೆಯುತ್ತೆ. ಇದು ಬಳ್ಳಿ ಥರನೂ ಬೆಳೆಯುತ್ತೆ. ಬಿಸಿಲು ಕಡಿಮೆ ಆದರೆ ಬಳ್ಳಿ ಥರ ಬೆಳೆಯುತ್ತೆ ಅದು, ಇಲ್ಲಾಂದರೆ ಅದು ಬುಷಿ ಟೈಪೇ ಬೆಳೆಯುತ್ತೆ. ಇದನ್ನು ಇವಾಗ ನಾನು ತೊಗೊಂಡು ಬಂದಿರೋದು, ಇದನ್ನು ಒಂದು 2 ದಿನ ಆಯಿತು ಅನ್ಕೋತೀನಿ. ಅದಕ್ಕಿನ್ನೂ ನಾನು ಹಾಕಿಲ್ಲ ತುಳಸಿ ಕಟ್ಟೆಗೆ. ಲೋಕಲ್ ಮಾರ್ಕೆಟ್ ಒಂದು 300 ರೂಪಾಯಿ ಕೊಟ್ಟೇನೋ ತೊಗೊಂಡು ಬಂದಿದ್ದೆ ಸಿರಾಮಿಕ್ದದು. ಇದೊಂಥರ ಸ್ಪೈಡರ್ ಪ್ಲ್ಯಾಂಟ್. ಸೊ ಇದು ನೋಡ್ತೀರಾ, ಮಧ್ಯ ಅದು ಫಸ್ಟಿಗೆ ತೋರಿಸಿದ್ದು ಬಾರ್ಡ್ರಲ್ಲಿ ಎಲ್ಲೋ ಇತ್ತು, ಇದು ಮಧ್ಯಕ್ಕೆ ಎಲ್ಲೋ ಥರ ಬಂದಿದೆ. ಇದಾದಮೇಲೆ ಈ ಪ್ಲ್ಯಾಂಟ್ನ ನಾನು ತುಂಬ ಇಷ್ಟಪಟ್ಟು ನರ್ಸರಿಯಿಂದ ತೊಗೊಂಡು ಬಂದಿದ್ದು. ಇದನ್ನು ನೀವು ಕಟ್ಟಿಂಗಿಂದನೂ ನೀವು ಪ್ರಪೋಗೇಷನ್ ಮಾಡ್ಬೋದು. ಸೊ ಇದು ಒಂಥರ ಪಿಂಕಿಶ್ ಚೆನ್ನಾಗಿರುತ್ತೆ ಅಂತ ತೊಗೊಂಡು ಬಂದೆ. ಅದಾದಮೇಲೆ ಆಬ್ವಿಯಸ್ಲಿ ಎಲ್ರಿಗೂ ಗೊತ್ತಿರುತ್ತೆ ಅನ್ಕೋತೀನಿ, ಇದು GG plant. GG ಪ್ಲ್ಯಾಂಟ್ಗೆ ನಿಮ್ಗೆ ನೀರಿನ ಅವಶ್ಯಕತೆನೇ ಇಲ್ಲ, ನೀವು ಒಂದು ಮಂತಿಗೆ ಒಂದು ಸಲ ಹಾಕಿದರೂ ಸಾಕು. ಸೊ ನೋಡ್ತಾ ಇದ್ದರೆ ಟೋಪಿಯಾರಿದ್ದು ಒಂದು ನಾನು ಇದು ಮಾಡಿದ್ದೀನಿ, ಒಂದು ಆರ್ಟ್ ಟೈಪ್ ಮಾಡ್ಕೊಂಡಿದ್ದೀನಿ. ಅದರಲ್ಲಿ ಚಿಕ್ಕ ಬುದ್ಧನ ಇಟ್ಕೊಂಡಿದ್ದೀನಿ. ಇದು ಇನ್ನೂ ಬರಬೇಕು, ಒಂದು 15 ದಿನ ಆಗಿಲ್ಲ ನಾನು ಮಾಡಿಬಿಟ್ಟು, ಒಂದು 10 ಡೇಸ್ ಆಗಿರ್ಬೋದು. ಇದಾದಮೇಲೆ ಇದೊಂಥರ ಬುಷಿ ಪ್ಲ್ಯಾಂಟ್ನ ನಾನು ನರ್ಸರಿಯಿಂದ ತೊಗೊಂಡು ಬಂದಿದ್ದೆ. 100 ರುಪೀಸಲ್ಲಿ ನಂಗೆ ಸಿಕ್ಕಿತ್ತು. ತುಂಬ ಚೆನ್ನಾಗಿದೆ, ಎಲ್ಲಾದರೂ ಸಿಕ್ಕರೆ ತೊಗೊಂಡು ಬನ್ನಿ ನೀವು. ಸೊ ಇದಾದಮೇಲೆ ಈ ಪಕ್ಕಕ್ಕೆ ನೀವು ಸ್ನೇಕ್ ಪ್ಲ್ಯಾಂಟ್ಗಳನ್ನ ನೋಡ್ತಾ ಇದ್ದೀರಾ, ಈ ಸ್ನೇಕ್ ಪ್ಲ್ಯಾಂಟ್ಗಳನ್ನ ಎಸೆದು ಬಿಟ್ಟಿದ್ರು ಯಾರೋ. ನಾನು ವಾಕಿಂಗ್ ಹೋದಾಗ ತೊಗೊಂಡು ಬಂದಿರೋ ಅಂಥ ಪ್ಲ್ಯಾಂಟ್ಗಳು ಇದು. ಹೆಚ್ಚಾಗಿ ಮೋಸ್ಟ್ಲಿ ಅದು ಜಾಸ್ತಿ ಆಗಿರುತ್ತಲ್ವ, ಮರಿ ಪ್ಲ್ಯಾಂಟ್ಗಳು ಬಂದಿರುತ್ತಲ್ವ, ಸೊ ಅದನ್ನು ಎಸ್ತಿದ್ರು. ಸೊ ನಾನು ತೊಗೊಂಬಂದು ಪಾಟಿಂಗ್ ಮಾಡಿದ್ದೀನಿ, ನೋಡೋಣ ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇದಾದಮೇಲೆ ಇದೊಂಥರ ಪ್ಲ್ಯಾಂಟು ಎಗ್ಲೋನಿಮಾ ಅಂತ, ಇದು ತುಂಬ ಚೆನ್ನಾಗಿರುತ್ತೆ. ಹಾಗೆ ನಿಮಗೆ ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ ನರ್ಸರೀಲಿ. ನಾನು ಇದನ್ನು 350 ಕೊಟ್ಟೆನೇ ತೊಗೊಂಬಂದಿದ್ದೆ. ತುಂಬ ಚೆನ್ನಾಗಿರುತ್ತೆ, ನೀವು ಇಂಡೋರ್ ಆಗಿನೂ ಯೂಸ್ ಮಾಡ್ಕೋಬೋದು. ಇದಾದಮೇಲೆ ಇದೊಂಥರ ಪ್ಲ್ಯಾಂಟ್, ಇದನ್ನು ಇಂಡೋರ್ ಆಗಿನೂ ಔಟ್ಡೋರ್ ಆಗಿನೂ ನೀವು ಯೂಸ್ ಮಾಡ್ಕೋಬೋದು. ಸೊ ಇಲ್ಲಿ ನೋಡ್ತಾ ಇದ್ದೀರಾ, ಇದೊಂದು ಸ್ಟ್ಯಾಂಡ್ನ ನಾನು ಅಮೆಝಾನಿಂದ ತೊಗೊಂಡು ಬಂದಿದ್ದೆ. ಸೊ ಫಸ್ಟು ರ್ಯಾಕಲ್ಲಿ ನಾನು ಈ ಜಿಜಿ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಈ ಜಿಜಿ ಪ್ಲ್ಯಾಂಟು ನಿಮಗೆ 2 ತಿಂಗಳಾದರೂ ನೀರು ಬೇಕಾಗಿಲ್ಲ ಅದಕ್ಕೆ. ಸೊ ಆ ರೀತಿಯಾದಂಥ ಒಂದು ಪ್ಲ್ಯಾಂಟು. ಹಾಗೆ ಈ ಪಾಟ್ನ ನಾನೇನು ಪಾಂಡ ತೋರಿಸಿದೆ ಇವಾಗ, ಅದನ್ನು ನಾನೇ ಮಾಡಿರೋ ಅಂಥದ್ದು. ನೋಡಿ ಇಲ್ಲಿ ಇವಾಗ ಇದು ಸಿರಾಮಿಕ್ ಥರ ನಿಮಗೆ ಕಾಣಿಸ್ತಾ ಇದೆ ಅಲ್ವಾ, ಸಿರಾಮಿಕ್ ಪಾಟ್ ಅಲ್ಲ ಇದು, ಇದು ಪ್ಲಾಸ್ಟಿಕ್ ಪಾಟೇ. ಸೊ ಇದಾದಮೇಲೆ ಸಿರಾಮಿಕ್ ಪಾಟ್ಗಳ ಕಲೆಕ್ಷನ್ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ ಈ ಸ್ಟ್ಯಾಂಡಲ್ಲಿ. ಸೊ ನೋಡಿ ಇಲ್ಲಿ ಮತ್ತೆ ಇದೊಂಥರ ಸ್ನೇಕ್ ಪ್ಲ್ಯಾಂಟ್ ಉದ್ದವಾಗಿರುವಂಥದ್ದು, ಮತ್ತೊಂದು ಸ್ನೇಕ್ ಪ್ಲ್ಯಾಂಟ್ನ ಇಟ್ಟಿದ್ದೀನಿ. ಹಾಗೆ ಇದು ವಂಡರ್ ಜಾ ಅಂತ ಒಂದು ಪ್ಲ್ಯಾಂಟ್ ಇದು. ಸೊ ಇದನ್ನು ನೀವು ಕಟ್ಟಿಂಗಿಂದನೇ ಬೆಳೆಸ್ಬೋದು, ತುಂಬ ಚೆನ್ನಾಗಿ ಬರುತ್ತೆ. ಇದು ಹ್ಯಾಂಗಿಂಗ್ ಪ್ಲ್ಯಾಂಟ್ ಅಂದ್ಕೊಂಡು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದಾದಮೇಲೆ ಮತ್ತೊಂದು ಸ್ನೇಕ್ ಪ್ಲ್ಯಾಂಟ್ನ ನಾನು ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಸ್ನೇಕ್ ಪ್ಲ್ಯಾಂಟ್ ಕಲೆಕ್ಷನ್ನೇ ತುಂಬ ಇರೋದು, ನಂಗೆ ತುಂಬ ಇಷ್ಟ ಸ್ನೇಕ್ ಪ್ಲ್ಯಾಂಟ್ ಅಂತಂದರೆ. ಈಸಿ ಮೇಂಟೆನೆನ್ಸು, ಆಮೇಲೆ ತುಂಬ ನೀರು ಬೇಕಾಗಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಅದನ್ನು ಇಟ್ಕೊಂಡಿದ್ದೀನಿ. ಈ ಪಾಟ್ ನೀವೇನು ನೋಡ್ತಾ ಇದ್ದೀರಾ, ಈ ಪಾಟ್ನ ನಾನೇ ಕೈಯಾರ ಪೇಂಟ್ ಮಾಡಿದ್ದೀನಿ. ಹಾಗೆ ನಾವು ಟೈಮ್ ಸಿಕ್ಕಾಗೆಲ್ಲ ನೀವೂ ಪೇಂಟ್ ಮಾಡ್ಕೋಬೋದು. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ಪ್ಲ್ಯಾಂಟ್ಸ್ಗೋಸ್ಕರ. ಸೊ ಯಾರ್ಯಾರಿಗೆ ಇಷ್ಟ ಆಗಿದೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ನ ಆನ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.